ನಮ್ಮ ಮಾತುಗಳು ಹುಟ್ಟದ ಕಾಲ. ಆದರೆ ಹತ್ತು ಸಾವಿರದ ಹಿಂದೆ ಶ್ರೀರಾಮಚಂದ್ರ ಎಲ್ಲಿ ಹುಟ್ಟಿದ, ಹುಟ್ಟುವಾಗ ಅವನ ಕಾಲು ಬೆರಳು ಹೇಗಿತ್ತು ಅಂತ ಬರೆಯೋರಿದ್ದಾರೆ. ಎಂಥದ್ದು ಹಿಮ ಎವರೆಸ್ಟ್ ಪರ್ವತದಲ್ಲಿ ಹೋಗಿ ಅವ ಒಬ್ಬನೇ ಹಿಂಗೆ ಕೂತಿದ್ದಾನೆ ಶಿವ ಪಾಪ ಕಂಡ್ರೆ ನಮಗೆ ಬೇಜಾರಾಗುತ್ತೆ. ಅವನನ್ನು ನಂಬ್ತೀವಿ, ಇಲ್ಲಿರೋ ನಂಬೋದಿಲ್ಲ. ಆದ್ದರಿಂದ ದೇಹವೇ ದೇಗುಲವಯ್ಯ ಎಂಥ ಮಾತು. ದೇವರು ನಿಮ್ಮ ಒಳಗಡೆ ಇದ್ದಾನೆ. ದೇವಸ್ಥಾನಗಳಲ್ಲಿ ಗರ್ಭಗುಡಿಯಲ್ಲಿರುವ ಅಮೂರ್ತವಾದಂಥ ಭಗವಂತನ ಕಲ್ಪನೆಯನ್ನೇ ನಿರಾಕರಿಸಿ ನಮ್ಮ ಕೈ ಕಾಲುಗಳನ್ನು ದೇವಸ್ಥಾನದ ಕಂಬಗಳಾಗಿ ಪರಿವರ್ತಿಸಿದ ಒಂದು ಧರ್ಮ ಇದೆಯಲ್ಲ, ಇದು ಕ್ರಾಂತಿಕಾರಕವಾದ ಧರ್ಮ ಇದು. ಆದ್ದರಿಂದಲೇ ನಮಗೆ ಏನಾಗ್ತದೆ ಅಂತಂದ್ರೆ, ಈ ಪರಾವಿದ್ಯೆ ಅಪರವಿದ್ಯೆಗಳ ನಡುವೆ ನಲುಗಿ ಹೋಗಿ, ಅಪರವಿದ್ಯೆಯೆಲ್ಲ ನಾವು ಮಾಡುವಂಥದ್ದು, ಆದ್ರೆ ಅದಕ್ಕೆ ಮನ್ನಣೆಯೇ ಇಲ್ಲ. ನಮ್ಮ ಇಡೀ ಸಂಸ್ಕೃತ ಸಾಹಿತ್ಯ ಲೋಕದಲ್ಲಿ ಅಪರವಿದ್ಯೆಯ ಬಗ್ಗೆ ಎಷ್ಟು ಕೃತಿಗಳಿವೆ ನೋಡಿ, ಪರಾವಿದ್ಯೆಯ ಬಗ್ಗೆ ಬೇಕಾದಷ್ಟಿದೆ, ಬೇಕಾದಷ್ಟಿದೆ, ಚರ್ಚೆಗಳು ನಡೆಯುವುದೆಲ್ಲ ಅದರ ಬಗ್ಗೆ. ನಮಗೆ ಈ ಕರ್ಮ ಸಿದ್ಧಾಂತ, ಈ ಪುನರ್ಜನ್ಮಗಳು ಈ ದೇಶಕ್ಕೆ ಹಾಕಿದ ಅತಿ ದೊಡ್ಡ ಬಾಂಬು ಇದು. ಬಸವಾದಿ ಶರಣರು ಇದನ್ನು ಸಂಪೂರ್ಣವಾಗಿ ನಿರಾಕರಿಸಿದರು, ತಳಸ್ಪರ್ಶವಾಗಿ ನಿರಾಕರಿಸಿದರು. ಆದ್ದರಿಂದ ಯಾವ ಕೋನದಿಂದ ನೋಡಿದರೂ ಕೂಡ, ಯಾವುದೇ ಕೋನದಿಂದ ನೋಡಿ, ಭಾಷೆಯಿಂದ ನೋಡಿ, ದೇವ ಭಾಷೆ ಅಂತ ಅವರೆಲ್ಲ ಹೇಳ್ಕೊಂಡು ಸಂಸ್ಕೃತವನ್ನು ಗಿರ್ವಾಣ ಭಾಷೆ ಮಾಡುವಾಗ, ಲೇ ದೇವರ ಭಾಷೆ ಕನ್ನಡ ಕಣೆಯ, ನಂಬಿ ಕರೆದರೆ ಓ ಎಂಬನೇ ಶಿವನು, ನಂಬಿ ಕರೆದರೆ ಶಿವ ಓ ಅಂತಾನೆ. ಇನ್ನು ನಮ್ಮ ದೇವರು ಕನ್ನಡ ಮಾತಾಡ್ತಾರೆ ಎಂಬುದು ದೊಡ್ಡ ಕ್ರಾಂತಿಕಾರಕವಾದಂಥ ಒಂದು ತೀರ್ಮಾನ. ಶರಣರು ಆಚರಿಸಿದ ಒಂದು ಧರ್ಮ ಏನಿದೆ ಅದು ವೈದಿಕ ಧರ್ಮಕ್ಕಿಂತ ತುಂಬ ಭಿನ್ನ ಮತ್ತು ಬೇರೆ. ಇದನ್ನು ನಾವು ಈಗಾಗಲೇ ಈ ಚಳುವಳಿ ನಮಗೆ ಇದನ್ನು ಹೇಳಿಕೊಟ್ಟಿದೆ.